ಸಂಪತ್ತು ಕಡಿಮೆ ಆಗಲಿಕ್ಕೆ ಅಂದರೆ ಮಿನಿಸ್ಟರ್ ಆಗೋದಕ್ಕೆ ಮೊದಲು ನಾನು ದುಡಿತಿದ್ದೆ, ನನ್ನ ಸ್ವಂತಕ್ಕಾಗಿ ಸಂಪಾದನೆ ಮಾಡ್ತಿದ್ದೆ. ಮಿನಿಸ್ಟರ್ ಆದ ತಕ್ಷಣ ನಮಗೆ ಸಂಪಾದನೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ನಾವು ಸಾರ್ವಜನಿಕರಿಗಾಗಿ ದುಡಿಬೇಕಾಯಿತು, ಇದ್ದದನ್ನು ಕಳ್ಕೊಳ್ಬೇಕಾಯ್ತು. ಇವತ್ತು ನಾವು ರಾಜಕಾರಣದಲ್ಲಿ ಬಂದು ಎಲ್ಲರೂ ಈಗಿನ ಸ್ಥಿತಿಯಲ್ಲಿ ಎಲ್ಲರೂ ದುಡ್ಡು ಮಾಡೋದು, ಆಗ ನಾವು ಮನೆಯಿಂದ ತಂದು ಖರ್ಚು ಮಾಡೋದು, ಇದು ಪದ್ಧತಿ. ಅದರಿಂದ ನಮ್ಮ ಸಂಪತ್ತು ಕಡಿಮೆ ಆಗ್ತಾ ಬಂತು. ಆನಂತರ ಈಗ ಮಿನಿಸ್ಟ್ರಿ ಇದು ರಾಜಕೀಯ ಸ್ವಲ್ಪ ದೂರ ಹೋದ್ಮೇಲೆ ಈಗ ಸಂಪತ್ತು ಮಾಡ್ತಾ ಇದ್ದೇವೆ ಸ್ವಲ್ಪ ಸ್ವಲ್ಪ. ಅದನ್ನೆಲ್ಲರೂ ಕೇಳ್ತೀರಿ, ರಾಜಕೀಯಕ್ಕೆ ಆಫರ್ ಬಂದರೆ ಹೋಗ್ತೀರಾ ಅಂಥೇಳಿ. ಆಫರ್ ಕೊಡದಾಗೆ ನಾವು ಇಂಪ್ಲುಯೆನ್ಸ್ ಮಾಡ್ತಾ ಇದ್ದೇವೆ. ಯಾರು
ಶಿಕ್ಷಣ ಕ್ಷೇತ್ರಕ್ಕೆ ಬಂದದ್ದು ಹೇಗೆ?
ಶಿಕ್ಷಣ ಕ್ಷೇತ್ರ ನನ್ನ ಭಾಳ ಇಂಟ್ರೆಸ್ಟಿಂಗ್ ಕ್ಷೇತ್ರ. ಯಾಕಂತ ಹೇಳಿದರೆ ನನಗೆ ವಿದ್ಯೆ ಕಡಿಮೆ ಇತ್ತು, ಅದರಿಂದ ನಮಗೆ ಎಷ್ಟೆಷ್ಟೋ ಅವಕಾಶಗಳು ವಂಚಿತ ಆಯಿತು. ಆ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಯಾರ ಮಕ್ಕಳಿಗೆ, ನಾವು ವಿದ್ಯೆ ಕಡಿಮೆ ಆಯಿತು ಅಂತ ಹೇಳಿಕೊಳ್ಳೆ ಎಲ್ಲ ನಾವು ಹಿಂದೆ ಹೋಗಬಾರ್ದು, ಎಂಥ ಆತ್ಮಸ್ಥೈರ್ಯ ಕಳ್ಕೊಳ್ಳೋದು ಅಂತ ಹೇಳ್ತಾರೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತ. ನನಗೆ ವಿದ್ಯೆ ಇಲ್ಲ, ನಾನು ಮಾತಾಡೋದು ಹೇಗೆ, ಯಾರ ಹತ್ರ ಹೋಗೋದು ಹೇಗೆ ಅಂತ. ಆದರೆ ಆ ಸಂದರ್ಭದಲ್ಲಿ ಕೆಲವು ಕೊರತೆಗಳಾಗ್ತಾ ಇತ್ತು. ಆ ಅದಕ್ಕಾಗಿ ಇವತ್ತು ನಾವು ಮಿನಿಮಮ್ ಬೇಸಿಕ್ ಎಜುಕೇಷನ್ ಮಕ್ಕಳಿಗೆ ಬೇಕೇ ಬೇಕು. ಅದರ ಜೊತೆಯಲ್ಲಿ ನಾವು ಎಲ್ಲರೂ ಕನ್ನಡ ಕನ್ನಡ ಅಂತ ಹೋರಾಡ್ತೇವೆ. ಕನ್ನಡ ಅಂತ ನಮಗೆ ಇವತ್ತು ಕೊರತೆ ಆಗೋದು ಯಾವುದು? ಇಂಗ್ಲೀಷ್ ಗೊತ್ತಿಲ್ಲದೇ ದೊಡ್ಡ ಕೊರತೆ. ಇಂಗ್ಲೀಷ್ ಬೇಕು, ಎಲ್ ಎಲ್ರಿಗೂ ಇಂಗ್ಲೀಷ್ ಬೇಕೇ. ಕನ್ನಡ ಅಂತೇಳಿ ನಾವು ಹೋರಾಟ ಮಾಡೋದಲ್ಲ, ಕನ್ನಡ ನಮ್ಮ ಮಾತೃಭಾಷೆ. ಎಲ್ಲರೂ ಮಾತಾಡುವಾಗ ಮನೆಯಲ್ಲಿ ಕನ್ನಡ ಮಾತಾಡಿ, ಕನ್ನಡದಲ್ಲೇ ಹೇಳಿ ಉತ್ತರ ಕೊಡಿ, ಎಲ್ಲ ಕೊಡಿ. ಆದರೆ ಇಂಗ್ಲೀಷ್ ತಿಳ್ಕೊಳ್ಳಿ ಇರಲೇಬೇಕು. ಹಾಗೆ ನಾವಿವತ್ತು ಎಜುಕೇಷನ್ನನ್ನು ಪ್ರಾರಂಭ ಮಾಡಿದೆವು. ಒಂದರಿಂದ ಹತ್ತರವರೆಗೆ, ಎಲ್ ಕೆ ಜಿಯಿಂದ ಹತ್ತರವರೆಗೆ, ಪಿ ಯು ಸಿ, ಅದು ಸಹ ಒಳ್ಳೆ ಗುಣಮಟ್ಟದ ವಿದ್ಯಾಕ್ಷೇತ್ರ ಬೇಕು ಅಂತ ಹೇಳಿ ಅದನ್ನು ಮಾಡಿತ್ತು. ಹಾಗೆ ಹೋದದ್ದು ಎಜುಕೇಷನ್. ಇನ್ನೂ ಕೂಡ ನನಗೆ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಭಾಳ ಆಸಕ್ತಿ.
ವಿಕಾಸ್ ಕಾಲೇಜಿನ ಮತ್ತೆ ವೆಹಿಕಲ್.
ನಮಗೆ ಕಾಲೇಜ್ ಯಾರು ನಡೆಸಿರೋದು ನಡೆಸೋದು ಒಂದು ಸಂಸ್ಥೆ ಅಲ್ವಾ, ನಾವೇ ಮಾಡಬೇಕಾಗಿಲ್ಲ. ನಾವು ಅದನ್ನು ಅಷ್ಟು ಫೆಸಿಲಿಟಿಯನ್ನು ಕೊಟ್ಟು ಇನ್ನೊಬ್ಬರ ಕಡೆ ಕೊಟ್ಟರೆ ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಾವು ಮಾಡಿಕೊಡೋದು ಅವಶ್ಯಕತೆ. ಅಲ್ಲಿ ಆ ಸೆಂಟರಲ್ಲಿ ಯಾರಿಗಾದ್ರೂ ಮಾಡಲಿಕ್ಕೆ ಆಗ್ತದೆ, ಅದನ್ನು ನಾನು ಮಾಡಿಕೊಟ್ಟಿದ್ದೇನೆ. ಇನ್ನೂ ಕೂಡ ನಾವು ಎಲ್ಲಿ ಬೇಕಾದರೆ ಕಾಲೇಜ್ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡ್ಬೋದು, ಇನ್ನೊಂದು ಕ ಸಂಸ್ಥೆಗೆ ಅದನ್ನೇ ಕೊಡುತ್ತೇವೆ ನಾವು. ನಾವು ಇರುವಷ್ಟು ಕಾಲದಲ್ಲಿ ನಾವೇ ನಡೆಸ್ತೇವೆ ಅಂತ ಹೇಳಲಿಕ್ಕೆ ಆಗೋದಿಲ್ಲಲ್ಲ.